Hello everyone, welcome to RK STUDYINFO YouTube channel. ಈ ವಿಡಿಯೋದಲ್ಲಿ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಿಂದ ಈ ಒಂದು ಅತಿಥಿ ಉಪನ್ಯಾಸಕರ ಹಾಗೂ ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ಅಧಿಸೂಚನೆಯನ್ನಾಗಿತ್ತು. I hope ನೀವೆಲ್ಲ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಿ ಸಾಮಾನ್ಯ ಪ್ರವೇಶ ಪರೀಕ್ಷೆ, that means common entrance test ಏನಿದೆ ನಿಮ್ಮ CET exam, so ಇದಕ್ಕೆ 100 ಮಾರ್ಕ್ಸ್ನ ಒಂದು CETಯನ್ನು ಈ ಡಿಪಾರ್ಟ್ಮೆಂಟ್ ಇಟ್ಟಿದೆ. ಸೊ ಈ ಒಂದು 100 ಮಾರ್ಕ್ಸ್ನಲ್ಲಿ ಬಹಳ ಮುಖ್ಯವಾಗಿ 40 ಮಾರ್ಕ್ಸ್ಗೆ ನೋಡ್ತಾ ಇರ್ಬೋದು, 40 ಮಾರ್ಕ್ಸ್ಗೆ ಇರುವಂತಹ CDP child development pedagogy ಅಥವಾ ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಅಂತೇನಿದೆ, ಇದರ ಕೆಲವೊಂದು ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಕ್ವಶನ್ಸ್ಗಳನ್ನ MCQಗಳ ಮೂಲಕ ನಿಮಗೋಸ್ಕರ ಪ್ರಿಪರೇಷನ್ ಮಾಡಿ ತೆಗೆದುಕೊಂಡು ಬಂದಿದ್ದೇವೆ. ಡೆಫಿನೆಟ್ಲಿ ಈ ವಿಡಿಯೋ ನೋಡಿ ಆದ್ಮೇಲೆ you feel very confident in the topic of CDP ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಗೆಸ್ಟ್ ಟೀಚರ್ಸ್ ಹಾಗೂ ಗೆಸ್ಟ್ ಲೆಕ್ಚರರ್ಸ್ನ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ಯಾರೆಲ್ಲ ಈ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕಿದ್ರಿ, I hope ನಿಮಗೆ ಗೊತ್ತಿರುತ್ತೆ. ಫಾರ್ the first time ಸರ್ಕಾರ ಏನ್ ಮಾಡ್ತಾ ಇದೆ, ಈ ಕ್ಯಾಲಿಬರ್ ಇರುವಂತಹ ಏನು ಯೋಗ್ಯ ಅತಿಥಿ ಶಿಕ್ಷಕರನ್ನ ಸೆಲೆಕ್ಷನ್ ಮಾಡ್ಕೊಳಕಂತ CET ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾ ಇದೆ. ಸೊ ಜೂನ್ 1ನೇ ತಾರೀಕು ಸಂಡೇ ಬೆಳಗ್ಗೆ 11ರಿಂದ ಮಧ್ಯಾಹ್ನ 1 ಗಂಟೆ ನಿಮ್ಮ ಎಕ್ಸಾಮ್ ಇರುತ್ತೆ, 2 ತಾಸಿನ ನಿಮ್ಮ ಎಕ್ಸಾಮ್ ಇರುತ್ತೆ. ಸೊ ಹಾಗಾಗಿ ಆ ಎಕ್ಸಾಮಿಗೆ ಹೆಲ್ಪ್ಫುಲ್ ಆಗಲಿ ಅನ್ನುವಂಥ ಉದ್ದೇಶದಿಂದ ಇವತ್ತಿನ ಕ್ಲಾಸಲ್ಲಿ educational psychology ಅಥವಾ ಶೈಕ್ಷಣಿಕ ಮನೋವಿಜ್ಞಾನ, ಆಧುನಿಕ ಮತ್ತು ಸಮಗ್ರ ಶೈಕ್ಷಣಿಕ ಮನೋವಿಜ್ಞಾನ, modern and holistic educational psychology, ಹಾಗೆ ವಿಶೇಷ ಶಿಕ್ಷಣ ಸ್ಪೆಷಲ್ ಎಜುಕೇಶನ್ ಅಂತ ನಾವೇನು ಕರಿತೇವೆ, ಕಲಿಕಾ ಪ್ರಕ್ರಿಯೆ ಮನೋವಿಜ್ಞಾನ, psychology of the learning process and assessment, educational technology, ಈ ಒಂದು ಮೌಲ್ಯಮಾಪನ ಆಗಿರ್ಬೋದು, ಶೈಕ್ಷಣಿಕ ತಂತ್ರಜ್ಞಾನ ಆಗಿರ್ಬೋದು, ಹಾಗೆ ಪಠ್ಯಕ್ರಮ ಸಂವಹನ ತತ್ವಗಳು, that means principle of curriculum communication ಅಂತ ನಾವೇನು ಹೇಳ್ತೇವೆ ಅದು, ಈ ರೀತಿ ಅನೇಕ ಏನು ನಿಮಗೆ ಟಾಪಿಕ್ಸ್ಗಳನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ಟಾಪಿಕ್ನ ಮೇಲೆ MCQ ಕ್ವಶನ್ಸ್ಗಳನ್ನು ನಿಮಗೋಸ್ಕರ ಪ್ರಿಪರೇಷನ್ ಮಾಡಿದ್ದೇವೆ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಡೆಫಿನೆಟ್ಲಿ ಯಾವೆಲ್ಲ ಎಕ್ಸಾಮ್ಸ್ಗಳು, ಯಾವೆಲ್ಲ MCQಗಳು ಎಕ್ಸಾಮಲ್ಲಿ ಕೇಳುವಂತಹ ಸಾಧ್ಯತೆಗಳಿರ್ತವೆ, ಏನೆಲ್ಲ ಇಂಪಾರ್ಟೆಂಟ್ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. CDPಯಲ್ಲಿ ಬಹಳಷ್ಟು ಕ್ವಶನ್ಸ್ಗಳು ಸರಿನಾ, ಇಲ್ಲಿಂದನೇ ಕೆಲವೊಂದು ಡೈರೆಕ್ಟ್ ಆಗಿ ಬಂದರೂ ಬರಬಹುದು, ಸರಿನಾ. ಸೊ ಹಾಗಾಗಿ ತುಂಬಾನೇ ಶ್ರಮಪಟ್ಟು ನಿಮಗೋಸ್ಕರ ಈ MCQಗಳನ್ನು ಪ್ರಿಪರೇಷನ್ ಮಾಡಿದ್ದೇವೆ. ಸೊ ಹಾಗಾಗಿ ಈ ವಿಡಿಯೋನ ಕೊನೆಯವರೆಗೂ ನೋಡಿ. ಡೆಫಿನೆಟ್ಲಿ ನಿಮಗೆ ಒಂದು ಕಾನ್ಫಿಡೆಂಟ್ ಬರುತ್ತೆ that okay, CDPಯಲ್ಲಿ ಈ ರೀತಿಯ ಪ್ರಶ್ನೆಗಳು ಬರುತ್ತೆ, ಈ ರೀತಿಯ ಆನ್ಸರ್ನ ನಾವು ಮಾಡಬೇಕು ಅನ್ನೋದನ್ನ. ಓಕೆ, ಹಾಗೆ ಯಾವುದೇ ರೀತಿ ನೆಗೆಟಿವ್ ಮಾರ್ಕಿಂಗ್ ಇಲ್ಲ. ಸೊ ನೀವು ಆರಾಮಾಗಿ ಏನ್ ಮಾಡ್ಬೋದು, ಈ ಎಲ್ಲ ಕ್ವಶನ್ಸ್ಗಳಿಗೆ ಅಟೆಂಪ್ಟ್ ಮಾಡಿ ಬನ್ನಿ. ನೋಡಿ, ಇಲ್ಲಿ ತಪ್ಪು ಉತ್ತರಗಳಿಗೆ ಯಾವುದೇ ಒಂದು ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಓಕೆ ಆಸ್ಪಿರೆಂಟ್ಸ್, ಈಗ ನೋಡೋಣ ಎಜುಕೇಶನ್ ಸೈಕಾಲಜಿಗೆ ಸಂಬಂಧಪಟ್ಟಂತ ಕೆಲವೊಂದು ಕ್ವಶನ್ಸ್ಗಳನ್ನು. ಕನ್ನಡದಲ್ಲಿ ಹೇಳೋದಾದ್ರೆ ಶೈಕ್ಷಣಿಕ ಮನೋವಿಜ್ಞಾನ ಅಂತ ಹೇಳ್ತಾರೆ. ಸೊ ಫಸ್ಟಿಗೆ ನಿಮಗೆ ಇಂಗ್ಲೀಷಲ್ಲಿ ತೋರಿಸ್ತೇವೆ ಈ ಒಂದು PDFನ.
ಸೊ ಅದೇ ರೀತಿ ಕನ್ನಡದಲ್ಲಿನೂ ನಿಮಗೆ ಓದಿ ಹೇಳ್ತೇವೆ. ಸೊ ಎಲ್ಲ ಮೀಡಿಯಂ ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ ಅರ್ಥ ಆಗಲಿ. Who is considered the father of educational psychology? ಯಾರನ್ನ ಈ ಒಂದು ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಅಂತೇಳಿ ಕರೀತಾರೆ? ಎಕ್ಸಾಮ್ ಅಲ್ಲಿ ಪ್ರಶ್ನೆ ಬರುವಂತ ಸಾಧ್ಯತೆ ಇರ್ತದೆ. So Thorndike, okay, Edward Thorndike ಅವ್ರನ್ನ ಏನಂತ ಕರೀತಾರೆ? ಈ ಫಾದರ್ ಆಫ್ educational psychology ಅಂತ ಕರೀತಾರೆ. So Thorndike was one of the first to apply psychological principles into the education, making him a pioneer ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇಡೀ ಒಂದು ಮನೋಶಾಸ್ತ್ರ ತಜ್ಞರಲ್ಲಿ ಈ ಥಾರ್ನ್ಡೈಕ್ ಅವರೇನಿದಾರಲ್ವಾ, ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ತತ್ವಗಳನ್ನ, ಮಾನಸಿಕ ತತ್ವಗಳನ್ನ ಅನ್ವಯಿಸಿದಂತಹ ಮೊಟ್ಟ ಮೊದಲಿಗ. ಸೊ ಬರೀ ಅಷ್ಟೇ ಅಲ್ಲ, ತುಂಬಾನೇ ಕಾಂಟ್ರಿಬ್ಯೂಷನ್ಗಳನ್ನ ಅವ್ರು ಕೊಡ್ತಾರೆ, ತುಂಬಾನೇ ಒಂದು ಕೊಡುಗೆಗಳನ್ನ ಮನೋವಿಜ್ಞಾನ ಕ್ಷೇತ್ರದಲ್ಲಿ ಕೊಡ್ತಾರೆ, ಶಿಕ್ಷಣ ಕ್ಷೇತ್ರದಲ್ಲಿ. ಸೊ ಹಾಗಾಗಿ ಅವ್ರನ್ನ ಏನಂತ ಕರೀತಾರೆ? ಈ ಒಂದು ಮನೋವಿಜ್ಞಾನದ ಪಿತಾಮಹ ಅಂತೇಳಿ ಕರೀತಾರೆ. Okay, the main aim of educational psychology ಅಂತ ಎಕ್ಸಾಮ್ ಅಲ್ಲಿ ಪ್ರಶ್ನೆ ಬರಬಹುದು. ಸೊ ನೋಡ್ತಾ ಇರ್ಬೋದು, ಈ ಒಂದು ಎರಡನೇ ಪ್ರಶ್ನೆಗೆ ಕನ್ನಡದಲ್ಲಿ ಹೇಳೋದಾದ್ರೆ ಈ ಶೈಕ್ಷಣಿಕ ಮನೋವಿಜ್ಞಾನದ ಮುಖ್ಯ ಗುರಿ ಏನು ಅಂತ ಕೇಳ್ತಾ ಇದ್ದಾರೆ. ಬಹಳ ಸಿಂಪಲ್ ಆಗಿರುವಂತ ಕ್ವಶನ್, ಅಪ್ಲೈಡ್ ಕ್ವಶನ್ ಇದು. Study the behaviour of the teachers, ಏನು ಶಿಕ್ಷಕರ ಒಂದು ವರ್ತನೆಯನ್ನ ಅಧ್ಯಯನ ಮಾಡೋದ, ಮಾಡಿಫೈ the curriculum, ಇಡೀ ಪಠ್ಯಕ್ರಮವನ್ನೇ ಬದಲಾವಣೆ ಮಾಡೋದ, understand the learner and learning process, ಈ ಕಲಿಯುವವ ಮತ್ತೆ ಕಲಿಯುವಿಕೆಯನ್ನ ಅಧ್ಯಯನ ಮಾಡೋದ. 100% ಅದೇ ನೋಡ್ತಾ ಇರ್ಬೋದು, understand the learner and the learning process. So ಬಹಳ ಇಂಪಾರ್ಟೆಂಟ್ ಆಗಿ educational psychology ಅನ್ನೋದು ವಿದ್ಯಾರ್ಥಿಯನ್ನ ನೋಡ್ತಾ ಇರ್ಬೋದು, ಸ್ಟೂಡೆಂಟ್ಸ್ ಯಾವ ತರ ಕಲಿತಾನೆ, ಹಾಗೆ how teachers can help him or her. So ನೋಡ್ತಾ ಇರ್ಬೋದು, ಕನ್ನಡದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನವು ವಿದ್ಯಾರ್ಥಿಗಳು ಹೇಗೆ ಕಲಿಯುತ್ತಾರೆ ಮತ್ತು ಶಿಕ್ಷಕರು ಅವರಿಗೆ ಹೇಗೆ ಪರಿಣಾಮಕಾರಿಯಾಗಿ ಕಲಿಸಲು ಸಹಾಯ ಆಗಬಹುದು ಎಂಬುದನ್ನ ಶೈಕ್ಷಣಿಕ ಮನೋವಿಜ್ಞಾನದ ಪ್ರಮುಖ ಗುರಿಯಾಗಿರುತ್ತೆ. ಮೂರನೇ ಕ್ವಶನ್ ನೋಡೋಣ. ಬಲವರ್ಧನೆಯು ಈ ಕೆಳಗಿನವುಗಳಲ್ಲಿ ಬಳಸಲಾದ ಪರಿಕಲ್ಪನೆಯಾಗಿದೆ. ಇಂಗ್ಲಿಷಲ್ಲಿ ಹೇಳೋದಾದ್ರೆ ರೀಎನ್ಫೋರ್ಸ್ಮೆಂಟ್ ಅಂತ ಹೇಳ್ತಾರೆ. ರೀಎನ್ಫೋರ್ಸ್ಮೆಂಟ್, ಬಲವರ್ಧನೆ ಅಂತ ಕನ್ನಡದಲ್ಲಿ ಹೇಳ್ತಾರೆ. It is a concept used in. So ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಗೆಸ್ಟಾಲ್ಟ್ ಸೈಕಾಲಜಿನ, ಬಿಹೇವಿಯರಿಸ್ಟ್ ಥಿಯರಿನ, ಹ್ಯೂಮನಿಸ್ಟಿಕ್ ಅಥವಾ ಕಾಗ್ನೇಟಿವ್. ಕನ್ನಡದಲ್ಲಿ ಹೇಳೋದಾದ್ರೆ ಗೆಸ್ಟಾಲ್ಟ್ ಈ ಒಂದು ಮನೋವಿಜ್ಞಾನನ, ವರ್ತನವಾದ ಸಿದ್ಧಾಂತನ ಅಥವಾ ಮನೋವಾದಿ ಸಿದ್ಧಾಂತನ ಅಥವಾ ಮಾನವತಾವಾದಿ, ಹಾಗೆ ಅರಿವಿನ ಸಿದ್ಧಾಂತನ. ಸೊ ಇದಕ್ಕೆ ರೈಟ್ ಆಪ್ಷನ್ ಯಾವುದು? ವರ್ತನವಾದ ಅಂತೇನಿದೆ ಅದು. ಇಂಗ್ಲಿಷಲ್ಲಿ ಹೇಳೋದಾದ್ರೆ ಬಿಹೇವಿಯರಿಸ್ಟ್. ಯಾಕಂದ್ರೆ ನೋಡಿ, reinforcement is a key concept in the behaviourism, especially in a Skinner's operant condition ಅಂತ ನಾವೇನ್ ಓದಿದ್ದೀರ ನೀವೆಲ್ಲ ನೋಡ್ತಾ ಇರ್ಬೋದು. ಬಲವರ್ಧನೆ ವಿಶೇಷವಾಗಿ ಒಂದು ನಡವಳಿಕೆ, ಆಯ್ತಾ, ನಡವಳಿಕೆವಾದ ಅಂತ ಅದನ್ನ ನಾವು ಕರಿತೇವೆ. ಸೊ ಇದನ್ನ ಸ್ಕಿನ್ನರ್ ಅವ್ರು ಏನ್ ಮಾಡ್ತಾರೆ, ಇದನ್ನ ಹೇಳ್ತಾರೆ. ಆಪರೆಂಟ್ ಕಂಡೀಷನಿಂಗ್, ಆಪರೆಂಟ್ ಕಂಡೀಷನಿಂಗ್ ಅಂತಂದ್ರೆ ಕನ್ನಡದಲ್ಲಿ ಹೇಳೋದಾದ್ರೆ ಈ ಒಂದು ಆಯ್ತಾ? ಏನಾದರೂ ಒಂದು ಬಲವರ್ಧನೆ ಮಾಡಿದಾಗ ಕಲಿಕೆ ಆಗುತ್ತೆ ಅಂತ ಹೇಳಿ ಮಿಸ್ಟರ್ ಸ್ಕಿನ್ನರ್ ಅವರು ಹೇಳ್ತಾ ಇರ್ತಾನೆ. Yes, so that is called ವರ್ತನಾ ಸಿದ್ಧಾಂತ, ಬಿಹೇವಿಯರಿಸ್ಟಿಕ್ ಥಿಯರಿ. ಸರ್, ಎಕ್ಸಾಮ್ ಅಲ್ಲಿ ಕೇಳುವಂತ ಸಾಧ್ಯತೆ ಇದನ್ನ 100% ಕೇಳ್ತಾರೆ. Next, the process by which individualism or individuals learn culture and develop into a individual is known as. ಬಹಳ ಇಂಪಾರ್ಟೆಂಟ್ ಕ್ವಶನ್ ನೋಡಿ ಇದು. ವ್ಯಕ್ತಿಗಳು ಸಂಸ್ಕೃತಿಯಲ್ಲಿ ಕಲಿತಾರೆ, ಹಾಗೆ ವ್ಯಕ್ತಿಗಳನ್ನಾಗಿ ಬೆಳೆಯುವಂತಹ ಪ್ರಕ್ರಿಯೆಯನ್ನ ಏನಂತ ಕರೀತಾರೆ? ತುಂಬಾ ಈಸಿಯಾಗಿ ಹೇಳೋದಾದ್ರೆ ಸಮಾಜದಿಂದ ಕಲಿಯುವಂಥದ್ದು. That means the child learns from the culture, that means society. So it is known as what ಅಂತ ಕೇಳ್ತಾ ಇದ್ದಾರೆ. Socialisation. Okay, socialisation is a process which helps individual to internalise the societal norms, values and behaviours. ಕನ್ನಡದಲ್ಲಿ ಹೇಳೋದಾದ್ರೆ ಈ ಒಂದು ಸಮಾಜೀಕರಣ ಅಂತೇಳಿ ಇದನ್ನ ಕರೀತಾರೆ. ಕ್ವಶನ್ ಅರ್ಥ ಮಾಡ್ಕೊಳ್ಳಿ. ಈ ಮಗು ಅಥವಾ ವಿದ್ಯಾರ್ಥಿ ಸಂಸ್ಕೃತಿಯನ್ನು ಕಲಿಯುವ ಮತ್ತು ವ್ಯಕ್ತಿಗಳನ್ನಾಗಿ ಬೆಳೆಯುವಂತಹ ಪ್ರಕ್ರಿಯೆಯನ್ನ ಏನಂತ ಕರೀತಾರೆ? ಸಾಮಾಜಿಕೀಕರಣ. ಸರಿನಾ? ಕಂಡೀಷನಿಂಗ್ ಬರೋದಿಲ್ಲ, ಪ್ರೇರಣೆ ಬರೋದಿಲ್ಲ, ವೀಕ್ಷಣೆ ಬರೋದಿಲ್ಲ. ಪ್ರೇರಣೆ ಆಗತ್ತೆ, ಬಟ್ ಇಲ್ಲಿ ಸಂಸ್ಕೃತಿಯನ್ನ ಕಲಿತಾನೆ ಅಂತ ಹೇಳ್ತಾ ಇರೋದ್ರಿಂದ ಸಮಾಜದಿಂದನೇ ಸಂಸ್ಕೃತಿ, ಕುಟುಂಬದಿಂದನೇ ಸಂಸ್ಕೃತಿ ಎಲ್ಲ ಕಲಿತಾ ಇರ್ತಾನೆ. ಎಸ್, ಸೊ ಸಾಮಾಜೀಕರಣವು ವ್ಯಕ್ತಿಗಳು ಮತ್ತು ಸಾಮಾಜಿಕ ರೂಢಿಗಳು, ಮೌಲ್ಯಗಳು ಮತ್ತು ನಡವಳಿಕೆಯನ್ನು ಆಂತರಿಕಗೊಳಿಸಲು, ಇಂಟರ್ನಲೈಸ್ ಮಾಡೋದಕ್ಕೆ ಸಹಾಯ ಮಾಡುತ್ತವೆ. ಓಕೆ ಫ್ರೆಂಡ್ಸ್, ಐದನೇ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಯಾವ ವಿಧಾನವನ್ನು ವ್ಯಾಪಕವಾಗಿ ಬಳಸಲಾಗುತ್ತದೆ ಅಂತ ಕೇಳ್ತಿದ್ದಾರೆ. ಇಂಗ್ಲಿಷಲ್ಲಿ ಹೇಳೋದಾದ್ರೆ which method is widely used in educational psychology? Educational psychology ಅಲ್ಲ, ಎಜುಕೇಶನಲ್ ಸೈಕಾಲಜಿಯಲ್ಲಿ ಯಾವ ಒಂದು ಮೆಥಡ್ ಅನ್ನ, ಯಾವ ವಿಧಾನವನ್ನ ತುಂಬಾ ಬಳಸಲಾಗುತ್ತೆ? ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ: Experimental method, lecture method, question answer method, assignment method. Experimental method, ಪ್ರಯೋಗಾತ್ಮಕ ವಿಧಾನ. ಪ್ರಯೋಗಾತ್ಮಕ ವಿಧಾನವನ್ನೇ ಈ ಒಂದು ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ತುಂಬಾನೇ ಬಳಸ್ತಾರೆ. ಓಕೆ, ಪ್ರಾಯೋಗಿಕ ವಿಧಾನ ಅಥವಾ ಪ್ರಯೋಗಾತ್ಮಕ ವಿಧಾನ ನೋಡ್ತಾ ಇರ್ಬೋದು. ಪ್ರಾಯೋಗಿಕ ವಿಧಾನಗಳು ಇದರಿಂದ ಏನಾಗ್ತಾರೆ, ಈ ಸೈಕಾಲಜಿಸ್ಟ್ ನಿಯಂತ್ರಿತ ಪರಿಸ್ಥಿತಿಗಳನ್ನ, ಕಂಟ್ರೋಲ್ಡ್ ಎನ್ವೈರ್ನ್ಮೆಂಟ್ ಅನ್ನ, ಊಹೆಗಳನ್ನ ಪರೀಕ್ಷಿಸಲು ಮತ್ತು ಕಲಿಕೆಯ ಫಲಿತಾಂಶಗಳನ್ನು ವೀಕ್ಷಿಸಲು ಅನುವು ಮಾಡಿಕೊಡುತ್ತದೆ. ಎಕ್ಸಾಮ್ ಅಲ್ಲಿ ಕೇಳುವಂತ ಸಾಧ್ಯತೆ ಇದೆ. ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಎಂತಹ ಒಂದು ವಿಧಾನವನ್ನು ಬಳಸ್ತಾರೆ? ಪ್ರಾಯೋಗಿಕ. ಪ್ರಾಯೋಗ ಮಾಡಲಾರ್ದೇನೆ ನೀವು ಈ ಮುಂದಿನ ಎಲ್ಲ ವಿಧಾನಗಳನ್ನ ಮಾಡೋಕ್ಕಾಗಲ್ಲ. ಓಕೆ, ನೆಕ್ಸ್ಟ್ ಆರನೇ ಪ್ರಶ್ನೆ ನೋಡೋಣ. ಪರೀಕ್ಷೆಯಲ್ಲಿ ವಿದ್ಯಾರ್ಥಿಯ ಅನುತ್ತೀರ್ಣೆಗೆ ಈ ಕೆಳಗಿನ ಕಾರಣ ಏನಿರಬಹುದು ಅಂತ ಕೇಳ್ತಾ ಇದ್ದಾರೆ. A student failure in examination may be due to ಅಂತ ಹೇಳ್ತಾ ಇದ್ದಾರೆ. ನಾಲ್ಕು ಆಪ್ಷನ್ ಕೊಟ್ಟಿದ್ದೇವೆ. Lack of interest 100%, poor teaching method 100% sir ಇದನ್ನು, ಹಾಗೆ poor study habits 100%. So total ಆಗಿ ಆಲ್ ಆಫ್ the above. ಕನ್ನಡದಲ್ಲಿ ಹೇಳೋದಾದ್ರೆ ಆಸಕ್ತಿಯ ಕೊರತೆ. ಕ್ವಶನ್ ಅರ್ಥ ಮಾಡ್ಕೊಳ್ಳಿ. ಪರೀಕ್ಷೆಯಲ್ಲಿ ವಿದ್ಯಾರ್ಥಿ ಅನುತ್ತೀರ್ಣೆಗೆ ಕಾರಣವೇನು? ಆಸಕ್ತಿ ಇರಲ್ಲ. ಹಾಗೆ TLM ಏನು ಬಳಸಿರ್ತಾರೆ ಕಳಪೆ ಆಗಿರ್ತವೆ. ಹಾಗೆ ಕಳಪೆ ಅಧ್ಯಯನ ಅಭ್ಯಾಸಗಳು, ಏನು ಟೆಕ್ಸ್ಟ್ ಬುಕ್ ಆಗಿರ್ಬೋದು, ಏನೇನು ಅಭ್ಯಾಸ ಮಾಡ್ತಾನೆ ಅವೆಲ್ಲ ಕಳಪೆ ಆಗಿರ್ತವೆ, ಮೇಲಿನ ಎಲ್ಲವೂ. ಸೊ ಹಾಗಾಗಿ ಶೈಕ್ಷಣಿಕ ಮನೋವಿಜ್ಞಾನ ಕಲಿಕೆಯ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತಂತಹ ಅಂಶಗಳನ್ನ ಸ್ಟಡಿ ಮಾಡುತ್ತೆ ಅನ್ನೋದು ಈ ಒಂದು ಕ್ವಶನ್ ಇಂದ ಅರ್ಥ ಆಗುತ್ತೆ. I hope ನಿಮಗೆ ಅರ್ಥ ಆಗ್ತಾ ಇದೆ ಅಂತೇಳಿ ಭಾವಿಸ್ತೇವೆ. ಅರ್ಥ ಆಗ್ತಾ ಇದೆ ಅಂತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. The best way to motive student, ಹಾಗಾದ್ರೆ ಒಂದು ವಿದ್ಯಾರ್ಥಿಯನ್ನ ಪ್ರೇರೇಪಿಸಲು ಉತ್ತಮ ಮಾರ್ಗ, ತಪ್ಪುಗಳನ್ನು ಇವೆಲ್ಲ ನೀವು ಮಾಡ್ತಿರಲ್ವಾ, ಓದ್ಕೊಳ್ಳಿ. ಹಾಗೆ ಈಗ ನೆಕ್ಸ್ಟ್ ಒಂದು ಅಂಶಕ್ಕೆ ನಾವು ಹೋಗ್ತಾ ಇದ್ದೇವೆ. ಈ ಒಂದು ಎರಡನೇ ಭಾಗ ಏನಿದೆ, holistic and modern educational psychology. ಕನ್ನಡದಲ್ಲಿ ಹೇಳೋದಾದ್ರೆ ಈ ಒಂದು ಒಂದೇ ಸೆಕೆಂಡ್ ಇಲ್ಲಿದೆ ನೋಡಿ. ಎಸ್, ಆಧುನಿಕ ಶಿಕ್ಷಣ ಹಾಗೆ ಸಮಗ್ರ ಶಿಕ್ಷಣ ಅಂತೇನಿದೆ ಅದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೋತ್ತರಗಳು. ಸೊ ಮೊಟ್ಟ ಮೊದಲ ಪ್ರಶ್ನೆ, modern educational psychology emphasises on. ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನವು ಯಾವುದನ್ನ ಒತ್ತಿ ಹೇಳುತ್ತದೆ? ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಸಿಲೆಬಸ್ ಅಲ್ಲಿ ಕೇಳಿದ್ರಲ್ವಾ ಇದನ್ನ, ಇಲ್ಲಿದೆ ನೋಡಿ, ಹೈಲೈಟ್ ಮಾಡಿದ್ದೇವೆ. ಸೊ educational psychology ಇಷ್ಟೊತ್ತು MCQ discuss ಮಾಡಿದ್ವಿ, ಅದೇ ತರ MCQsಗಳು ಎಕ್ಸಾಮ್ ಅಲ್ಲಿ ಕೇಳ್ತಾರೆ ನಾಳೆ ನಿಮಗೆ. ಹಾಗೆ modern and holistic educational psychology ಅಂತಿದೆ, ಆಧುನಿಕ ಮತ್ತು ಸಮಗ್ರ ಶೈಕ್ಷಣಿಕ ಮನೋವಿಜ್ಞಾನ ಅಂತೇನಿದೆ. ಸೊ ಇದ್ರ ಬಗ್ಗೆ ಈಗ ನಿಮಗೆ MCQಗಳನ್ನ ಡಿಸ್ಕಸ್ ಮಾಡಿಸ್ತಾ ಇದ್ದೇವೆ. ಓಕೆ, ಸೊ ಅದರಲ್ಲಿ ಮೊಟ್ಟ ಮೊದಲ ಪ್ರಶ್ನೆ, ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನ ಈ ಕೆಳಗಿನವುಗಳನ್ನು ಯಾವುದು ಒತ್ತಿ ಹೇಳುತ್ತದೆ? Modern educational psychology emphasises. Sir, emphasise ಅಂದ್ರೇನು? ಎಂಪಸೈಸ್ ಅಂತಂದ್ರೇನು? ಒತ್ತಿ ಹೇಳೋದಂತೇಳಿ ಅರ್ಥ. ಒತ್ತಿ ಹೇಳು, ಓಕೆ, ಒತ್ತಿ ಹೇಳುವುದಂತೇಳಿ ಅರ್ಥ. ಸೊ ಮಾಡರ್ನ್ educational psychology ಯಾವುದನ್ನ ಒತ್ತಿ ಹೇಳುತ್ತದೆ? ಪನಿಷ್ಮೆಂಟ್ ಮಾಡ್ಬೇಕಾ, ರೋಟ್ ಮೆಮೊರೈಸೇಷನ್ ಮಾಡ್ಬೇಕಾ, ಸ್ಟೂಡೆಂಟ್ ಸೆಂಟ್ರಿಕ್ ಇರಬೇಕಾ? 100% ಸ್ಟೂಡೆಂಟ್ ಸೆಂಟ್ರಿಕ್ ಇರಬೇಕು, ಜೊತೆಗೆ ಹಾಲಿಸ್ಟಿಕ್ ಅಪ್ರೋಚ್ ಆಗಿರಬೇಕು. ಕನ್ನಡದಲ್ಲಿ ಹಾಲಿಸ್ಟಿಕ್ ಅಪ್ರೋಚ್ ಅಂದ್ರೆ ಸಮಗ್ರ ಅಂತೇಳಿ ಅರ್ಥ. ಇಲ್ಲಿದೆ ನೋಡಿ, ಸಮಗ್ರ ವಿಧಾನಗಳು, ವಿದ್ಯಾರ್ಥಿ ಕೇಂದ್ರಿತ ಆಗಿರಬೇಕು, ಸಮಗ್ರವಾಗಿರಬೇಕು. ಯಾವುದಂತೆ? ಆಧುನಿಕ ಶೈಕ್ಷಣಿಕ ಮನೋವಿಜ್ಞಾನ ಇಡೀ ಮಗುವಿನ ಮೇಲೆ ಕೇಂದ್ರೀಕರಿಸುತ್ತೆ. It 100% focuses on the child as well as child's ಬೌದ್ಧಿಕ, that means mental, emotional, social as well as physical development ಮೇಲೆ ಫೋಕಸ್ ಮಾಡುತ್ತೆ. ಸಮಗ್ರ ಶಿಕ್ಷಣವು ಅಭಿವೃದ್ಧಿಪಡಿಸುವ ಗುರಿಯನ್ನು ಹೊಂದಿದೆ. ಸಮಗ್ರ ಶಿಕ್ಷಣವು ಇಂಗ್ಲಿಷಲ್ಲಿ ಅರ್ಥ ಮಾಡ್ಕೊಳ್ಳಿ, ಈ holistic educational aims to develop. Holistic means you already know 360 degree development of the child. So that 360 degree education aim to develop ಅಂತ ಹೇಳ್ತಿದ್ದಾರೆ. ಯಾವುದನ್ನ ಡೆವಲಪ್ ಮಾಡೋದಕ್ಕೆ ಗುರಿಯನ್ನ ಇಟ್ಕೊಂಡಿರುತ್ತೆ. ಸೊ ನಾಲ್ಕು ಆಪ್ಷನ್ ಇದೆ. The entire personality ಅಂತೇನಿದೆ ಅದು ಕಲಿಯುವವನ ಸಂಪೂರ್ಣವಾಗಿರುವಂತಹ ವ್ಯಕ್ತಿತ್ವದ ವಿಕಸನವೇ ಸಮಗ್ರ ಶಿಕ್ಷಣದ ಅಭಿವೃದ್ಧಿಪಡಿಸುವಂತ ಗುರಿ.
ಅಲ್ಲಿ ಕೇವಲ ದೈಹಿಕ ಮಾತ್ರ ಅಲ್ಲ, ಫಿಸಿಕಲ್ ಮಾತ್ರ ಅಲ್ಲ, ಸೋಷಿಯಲ್ ಮಾತ್ರ ಅಲ್ಲ, ಟೋಟಲಿ 360 ಡಿಗ್ರಿ ಅಂತ ಹೇಳಿದ್ವಲ್ವಾ? ಎಸ್, ಹಾಲಿಸ್ಟಿಕ್ ಅಂದ್ರೆ 360 ಡಿಗ್ರಿ, ಅರ್ಥ ಮಾಡ್ಕೊಂಬಿಡಿ. ಓಕೆ, ಮೂರನೇ ಕ್ವಶನ್, ಈ ಕೆಳಗಿನಗಳಲ್ಲಿ ಯಾವುದು ಸಮಗ್ರ ಕಲಿಕೆಯ ತತ್ವವಾಗಿದೆ ಅಂತ ಕೇಳ್ತಾ ಇದ್ದಾರೆ. ಒನ್ಸ್ ಅಗೇನ್ ಅದೇ ತರದ ಒಂದು ಕ್ವಶನ್ ನೋಡಿ, which of the following is a principle of holistic learning? ಪ್ರಿನ್ಸಿಪಲ್ನ ಕೇಳ್ತಾ ಇದ್ದಾರೆ. ಪ್ರಿನ್ಸಿಪಲ್ ಅಂದ್ರೆ ಏನು? ತತ್ವ. ಯಾವ್ದ್ರದ್ದು? 360 ಡಿಗ್ರಿದು, ಹಾಲಿಸ್ಟಿಕ್ ಅಪ್ರೋಚ್ದು. ಸೊ ನಾಲ್ಕು ಆಪ್ಷನ್ ಕೊಟ್ಟಿದ್ದೇವೆ. ರೈಟ್ ಆಪ್ಷನ್ ಹೇಳೋದಾದ್ರೆ integration of mind, body and spirit. So ನೋಡ್ತಾ ಇರ್ಬೋದು, ಇಂಟಗ್ರೇಷನ್. ಇಂಟಗ್ರೇಷನ್ ಅಂದ್ರು ಕನ್ನಡದಲ್ಲಿ ಈ ಒಂದು ಈ ಏಕೀಕರಣ ಅಂತ ನಾವೇನ್ ಹೇಳ್ತೇವೆ ನೋಡಿ, ಮನಸ್ಸು, ದೇಹ, ಚೈತನ್ಯದ ಏಕೀಕರಣ, that is called ಸಮಗ್ರ ಶಿಕ್ಷಣದ ಒಂದು ಕಲಿಕೆಯ ಲಕ್ಷಣ. ಸೊ ಇಂತಹ ಕ್ವಶನ್ಸ್ಗಳನ್ನ ಕೇಳ್ತಾರೆ. ಸರ್, ಈ ಒಂದು ಮಾಡರ್ನ್ ಮತ್ತೆ ಎಜುಕೇಶನ್, ಹಾಲಿಸ್ಟಿಕ್ ಎಜುಕೇಶನ್ ಅಂತ ಏನಿದೆ, ಏನು ಸಮಗ್ರ ಮತ್ತು ಆಧುನಿಕ ಏನು ಸೈಕಾಲಜಿ ಅಂತ ಏನಿದೆ, ಇದರಲ್ಲಿ ಫೇಮಸ್ ಯಾರು ಸರ್? ಹಾಗಾದ್ರೆ ಬಂದರು ನೋಡಿ, according to Howard Gardner's theory. ಇವ್ರ ಮೇಲೆ ಒಂದಿಲ್ಲ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಹಾವರ್ಡ್ ಗಾರ್ಡನರ್ ಸಿದ್ಧಾಂತದ ಪ್ರಕಾರ ಬುದ್ಧಿವಂತಿಕೆ ಅಂತ ಪ್ರಶ್ನೆ ಬರುತ್ತೆ. According to Howard's Gardner theory, intelligence is so one dimensional, based on only on IQ, multiple in nature, ಹಾಗೆ only measurable through test. So ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ, ಅರ್ಥ ಮಾಡ್ಕೊಳ್ಳಿ ಕ್ವಶನ್ ಏನಂತೇಳಿ. ಹಾವರ್ಡ್ ಗಾರ್ಡನರ್ ಅಂತ ಹೇಳಿ ಒಬ್ಬ ಸೈಕಾಲಜಿಸ್ಟ್ ಬರ್ತಾರೆ, ನಿಮ್ಗೆಲ್ಲ ಗೊತ್ತಿದೆ. ಎಸ್, ಸೊ ಅವರ ಪ್ರಕಾರ ಬುದ್ಧಿವಂತಿಕೆ ಅಂದ್ರೆ ಏನು, ಈ ಇಂಟೆಲಿಜೆಂಟ್ ಅಂತಂದ್ರೆ ಇಂಟೆಲಿಜೆನ್ಸ್ ಅಂದ್ರೆ ಏನು ಅಂತ ಕೇಳ್ತಿದ್ದಾರೆ. ಕೇವಲ ಒಂದೇ ಡೈಮೆನ್ಷನ್ ಇದಂತೂ ಇರೋದಿಲ್ಲ. ಈ IQ ಅನ್ನ ಮಾತ್ರ ಆಧರಿಸಿದನ, ಇದನ್ನು ಸಹ ಇರೋದಿಲ್ಲ. ಬಹು ಸ್ವಭಾವ 100%, ಯಾಕಂದ್ರೆ ಟಾಪಿಕ್ ಹೆಸರೇ ಸಮಗ್ರ ಅಂತಿದೆ. ಯಾವಾಗ ಸಮಗ್ರ ಅಂತ ಬರುತ್ತೆ, ಮಲ್ಟಿಪಲ್ ಅದ್ರ ಹಿಂದೆ ಹಿಂದೆನೆ ಬರುತ್ತೆ. Yes, so multiple in nature. So Gardner's multiple intelligence ಅರ್ಥ ಮಾಡ್ಕೊಳ್ಳಿ, ಡೈರೆಕ್ಟ್ ಕ್ವಶನ್ ಬರುತ್ತೆ ನೋಡಿ. Who proposed multiple intelligence theory, direct question ಬರುವಂತ ಸಾಧ್ಯತೆ ಇದೆ. ಬಹು ಬುದ್ಧಿಮತ್ತೆ ಸಿದ್ಧಾಂತವನ್ನ ಹೇಳಿದಂತಹ ವಿಜ್ಞಾನಿ ಯಾರು? ಮಿಸ್ಟರ್ ಹಾವರ್ಡ್ ಗಾರ್ಡನರ್, ಸರಿನಾ? ಎಸ್. ಸೊ ಇವ್ರೇನ್ ಮಾಡ್ತಾರೆ, ವಿವಿಧ ರೀತಿಯ ಬುದ್ಧಿಮತ್ತೆಯನ್ನ IQ ಅನ್ನ ಪರಿಚಯ ಮಾಡ್ತಾರೆ ನೋಡಿ. Introduce different form of the intelligences such as musical, kinesthetic, interpersonal. ಕನ್ನಡದಲ್ಲಿ ಹೇಳೋದಾದ್ರೆ ಸಂಗೀತ ಆಗಿರ್ಬೋದು, ಚಲನಶಾಸ್ತ್ರ, ಕೈನೆಸ್ಥೆಟಿಕ್ಸ್, ಹಾಗೆ ಪರಸ್ಪರ. ಎಸ್, ಈ ರೀತಿಯ ಬುದ್ಧಿಮತ್ತೆಯನ್ನ ಮಿಸ್ಟರ್ ಹಾವರ್ಡ್ ಗಾರ್ಡನರ್ ಪರಿಚಯ ಮಾಡ್ತಾರೆ, ಸರಿನಾ? ಎಸ್, ಬಹು ಬುದ್ಧಿಮತ್ತೆ ಸಿದ್ಧಾಂತವನ್ನ ಹೇಳಿದಂತಹ ವಿಜ್ಞಾನಿ ಯಾರು ಅಂತ ಕ್ವಶನ್ ಬಂದ್ರೆ ಹಾವರ್ಡ್ ಗಾರ್ಡನರ್. ಸೊ ಈ ರೀತಿಯ ಕ್ವಶನ್ಸ್ಗಳು ಈ ಒಂದು ಏನು modern and holistic educational psychology ಅಂತಿದೆ, ಅದರಲ್ಲಿ ಬರುತ್ತೆ. ಹಾಗೆಯೇ ಮೂರನೇ ಒಂದು ಟಾಪಿಕ್ ಸ್ಪೆಷಲ್ ಎಜುಕೇಶನ್ ಸೈಕಾಲಜಿ ಅಂತೇನಿದೆ ಆಫ್ the learning process, ಅಂದ್ರೆ ಕನ್ನಡದಲ್ಲಿ ಹೇಳೋದಾದ್ರೆ ವಿಶೇಷ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು MCQಗಳನ್ನು ನೋಡೋಣ. ಸೊ ನೋಡ್ತಾ ಇರ್ಬೋದು, ಸ್ಪೆಷಲ್ ಎಜುಕೇಶನ್ಗೆ ಸಂಬಂಧಪಟ್ಟಂತೆ ಮೊಟ್ಟ ಮೊದಲ MCQ. Special education is primarily designed to support. ನಿಮ್ಗೆಲ್ಲ ಗೊತ್ತಿರಲಿ, ಈ ಒಂದು ವಿಶೇಷ ಶಿಕ್ಷಣ ಅಂತ ನಾವೇನು ಹೇಳ್ತೇವೆ, ಪ್ರಾಥಮಿಕವಾಗಿ ಯಾವುದನ್ನ ಬೆಂಬಲಿಸಲು ವಿನ್ಯಾಸಗೊಳಿಸಲಾಗಿದೆ ಅಂತ ಕೇಳ್ತಾ ಇದ್ದಾರೆ, ಸರಿನಾ? ಸೊ ಉನ್ನತ ಸಾಧಕರು, ಸರಾಸರಿ ಕಲಿಯುವವರು, ಹಾಗೆ ವೈವಿಧ್ಯಮಯ ಅಗತ್ಯತೆ ಉಳ್ಳಂತಹ ವ್ಯಕ್ತಿಗಳು 100% ಸರ್. ನೋಡಿ, ಇದರ ಹೆಸರೇನು? ವಿಶೇಷ ಶಿಕ್ಷಣ. ನಾರ್ಮಲ್ ಅಲ್ಲ ಇದು, ಸ್ಪೆಷಲ್ ಎಜುಕೇಶನ್ ಅಂತ ಹೇಳಿ ಕರಿತೇವೆ. So special education is designed for which purpose ಅಂತ ಕೇಳಿದ್ದಾರೆ. So right option C, learners with diverse needs or disabilities. Learners with diverse needs or disabilities. Yes, ವಿಶೇಷ ಅಗತ್ಯವುಳ್ಳಂತಹ ಅಥವಾ ಅಂಗವೈಕಲ್ಯವುಳ್ಳಂತಹ ಏನು ಮಕ್ಕಳು ಕಲಿಯುವಂತಹ ಅವರು ಕಲಿಯುವಂತೆ ಆಗ್ಲಿ ಅನ್ನುವಂಥ ಉದ್ದೇಶದಿಂದ ಏನ್ ಮಾಡ್ತಾರೆ, ಈ ವಿಶೇಷ ಶಿಕ್ಷಣವನ್ನ ಅಥವಾ ಸ್ಪೆಷಲ್ ಎಜುಕೇಶನ್ ಮಾಡಿರ್ತಾರೆ. ನೀವು ಒಂದು ಕ್ಲಾಸ್ ರೂಮಿಗೆ ಹೋಗ್ತೀರಾ, ಸರಿನಾ? ಅಟ್ಲೀಸ್ಟ್ ಆಯ್ತಾ, ಇಡೀ ಒಂದು ಕ್ಲಾಸ್ ರೂಮಲ್ಲಿ ಎಲ್ಲರೂ ಒಂದೇ ರೀತಿ ಕಲಿಯೋದಿಲ್ಲ, ಆಯ್ತಾ? ಕೆಲವೊಂದು ಸ್ಪೆಷಲಿ ಏಬಲ್ಡ್ ಚಿಲ್ಡ್ರನ್ಗಳು ಇರ್ತಾರೆ. ಸೊ ಅವರಿಗೆ ಅರ್ಥ ಆಗಲಿ, ಅವರಿಗೆ ಅರ್ಥ ಆಗುವಂತೆ ನೀವು ಪಾಠ ಮಾಡಲಿ ಅನ್ನುವಂಥ ಉದ್ದೇಶದಿಂದ ನಿಮ್ಮ ಸಿಲೆಬಸ್ ಅಲ್ಲಿ ಇದನ್ನ ಪರಿಚಯ ಮಾಡಿದ್ದಾರೆ, ಸ್ಪೆಷಲ್ ಎಜುಕೇಶನ್. ಎಸ್, ಸೊ ಅದನ್ನ ನೀವು ಕಲಿಬೇಕಾಗತ್ತೆ ಅಂತ ಹೇಳಿ ಅರ್ಥ. Next, the term inclusive education. ನಾವು ಇದೀಗ ಹೇಳ್ತಾ ಇದ್ವಿ, ಒಂದು ಕ್ಲಾಸಲ್ಲಿ ಎಲ್ಲರೂ ಒಂದೇ ತರ ಇರಲ್ಲ ಅಂತ ಹೇಳಿ, ಬೇರೆ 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 ನೀವು ಏನ್ ಮಾಡಿರ್ತಾರ ಈ ಒಂದು ವಿದ್ಯಾರ್ಥಿಗಳನ್ನ ನೋಡ್ತಿರ್ತಾನೆ. ಎಸ್, ಸೊ ಅವ್ರನ್ನೆಲ್ಲರನ್ನ ನೀವು ಸೇರಿಸ್ಕೊಂಡು ಪಾಠ ಮಾಡೋದನ್ನ ಏನಂತ ಕರೀತಾರೆ ಇಂಗ್ಲಿಷಲ್ಲಿ? ಇನ್ಕ್ಲೂಸಿವ್ ಎಜುಕೇಶನ್. ಕನ್ನಡದಲ್ಲಿ ಹೇಳೋದಾದ್ರೆ ಅಂತರ್ಗತ ಶಿಕ್ಷಣ ಅಂತ ಹೇಳಿ ಕರೀತಾರೆ. ಸೊ ಈ ಪದದ ಅರ್ಥ ಎಲ್ಲ ವಿದ್ಯಾರ್ಥಿಗಳಿಗೂ ಒಂದೇ ರೀತಿಯಲ್ಲಿ ಕಲಿಸೋದ, ಪ್ರತ್ಯೇಕ ಕೊಠಡಿಯಲ್ಲಿ ಅಂಗವೈಕಲ್ಯ ಹೊಂದಿರುವ ವಿದ್ಯಾರ್ಥಿಗಳನ್ನು ಕಲಿಸೋದ, ಅಗತ್ಯವಿರುವ ಬೆಂಬಲದೊಂದಿಗೆ ಎಲ್ಲ ಕಲಿಯುವವರನ್ನು ನಿಯಮಿತ ತರಗತಿ ಕೊಠಡಿಗಳಲ್ಲಿ ಸಂಯೋಜಿಸುವುದ, ಅಥವಾ ವಿಶೇಷ ವಿದ್ಯಾರ್ಥಿಗೆ ಗುಣಮಟ್ಟದ ಕಡಿಮೆ ಮಾಡೋದ. ಸೊ ಇಲ್ಲಿ ರೈಟ್ ಆಪ್ಷನ್ ಸಿ ಆಗುತ್ತೆ ನೋಡಿ, ಅಗತ್ಯವಿರುವ ಬೆಂಬಲದೊಂದಿಗೆ, with all kind of supports. ನೋಡಿ, ಎಸ್, ಇಲ್ಲಿದೆ ನೋಡಿ, a customized plan to support the learning needs of a student with disability. Yes, customized plan. Customized plan ಅಂದ್ರೇನು? ಈ ಕನ್ನಡದಲ್ಲಿ ಅಗತ್ಯವಿರುವ ಬೆಂಬಲದೊಂದಿಗೆ. ಓಕೆ, ಅಗತ್ಯವಿರುವ ಬೆಂಬಲದೊಂದಿಗೆ ಎಲ್ಲ ಕಲಿಯುವವರ ಜೊತೆಗೆ ಏನು ಸ್ಪೆಷಲ್ ಆಗಿ ಕಲಿತಾರಲ್ವಾ ಅವ್ರನ್ನು ಸೇರಿಸ್ಕೊಂಡು ಪಾಠ ಮಾಡೋದನ್ನ ಏನಂತ ಕರೀತಾರೆ, ಕಲಿಸೋದನ್ನೇನಂತಾರೆ? ಈ ಒಂದು ಅಂತರ್ಗತ ಶಿಕ್ಷಣ. ನೋಡಿ, ಇಂತಹ ಪ್ರಶ್ನೆಗಳು ನಿಮ್ಮ ಎಕ್ಸಾಮ್ ಅಲ್ಲಿ ಬರುತ್ತೆ. ಓಕೆ ಆಸ್ಪಿರೆಂಟ್ಸ್, ಹಾಗೇನೆ ಬಹಳ ಇಂಪಾರ್ಟೆಂಟ್, ಇದು ಅಂತೂ ಬಂದೇ ಬರುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್ ಇಲ್ಲಿದೆ ನೋಡಿ.
ಎಸ್, ನಾಲ್ಕನೇ ಪ್ರಶ್ನೆ, ಡಿಸಿಲೆಕ್ಸಿಯಾ ಪ್ರಾಥಮಿಕವಾಗಿ ವಿದ್ಯಾರ್ಥಿಯ ಯಾವುದ್ರ ಮೇಲೆ ಪರಿಣಾಮ ಬೀರುತ್ತೆ ಅಂತ ಕೇಳಿದ್ದಾರೆ. Dyslexia primarily affects the students which part ಅಂತ ಹೇಳ್ತಾ ಇದ್ದಾರೆ. So right option is reading and language processing. Dyslexia is a specific learning disability. ಅರ್ಥ ಮಾಡ್ಕೊಳ್ಳಿ, ಡೈರೆಕ್ಟ್ ಕ್ವಶನ್ ಬರುತ್ತೆ. ಡಿಸಿಲೆಕ್ಸಿಯಾ ಅನ್ನುವುದು ಒಂದು ನ್ಯೂನ್ಯತೆ ಅಥವಾ ಒಂದು ಪರಿಣಾಮ ಬೀರುವಂತ ಅಂಶ ಆಗಿರುತ್ತೆ. ಸೊ ಅದು ಓದುವಿಕೆ ಮತ್ತು ಭಾಷಾ ಸಂಸ್ಕರಣೆ, ಇಂಗ್ಲಿಷಲ್ಲಿ ಹೇಳೋದಾದ್ರೆ ರೀಡಿಂಗ್ ಅಂಡ್ ಲ್ಯಾಂಗ್ವೇಜ್ ಪ್ರೊಸೆಸಿಂಗ್ ಮೇಲೆ ಡೈರೆಕ್ಟ್ ಪರಿಣಾಮ ಬೀರುತ್ತೆ. So dyslexia is a specific learning disability ಆಗಿರುತ್ತೆ. ಎಸ್ಪೆಷಲಿ ಓದೋದಾಗಿರ್ಬೋದು, ಹಾಗೆ ಭಾಷೆಯನ್ನು ಕಲಿಯುವಂತಹ ಪ್ರೊಸೆಸ್ ಅಲ್ಲಿ ಇದು ಅಡ್ಡಿ ಆಗುತ್ತೆ. That impacts the ability to read and interpret the words and letters. ಸರಿನಾ? ಡಿಸಿಲೆಕ್ಸಿಯಾ ಬಂದಂತ ಮಕ್ಕಳಿಗೆ ಪ್ರತಿಯೊಂದು ವರ್ಡ್ಸ್ ಚಿತ್ರ ವಿಚಿತ್ರವಾಗಿ ಕಾಣ್ತಾ ಇರುತ್ತೆ, ಆಯ್ತಾ, ಓದೋಕ್ಕಾಗಲ್ಲ. ಅಂತಹ ಒಂದು ಡಿಸಬಿಲಿಟಿಗೆ ಡಿಸಿಲೆಕ್ಸಿಯಾ ಅಂತ ಹೇಳಿ ಕರೀತಾರೆ. ಸರಿನಾ? ನೋಡಿ, ಒಂದು ನಿರ್ದಿಷ್ಟ ಕಲಿಕಾ ಸಾಮರ್ಥ್ಯವಾಗಿದ್ದು ಅದು ಪದಗಳು ಮತ್ತು ಅಕ್ಷರಗಳನ್ನು ಓದುವಂತಹ ಅರ್ಥೈಸುವ ಸಾಮರ್ಥ್ಯದ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಎಸ್, ಸೊ ಇಂತಹ ಪ್ರಶ್ನೆಗಳನ್ನ ಏನಂತ ಕರೀತಾರೆ? ಈ ಒಂದು ವಿಶೇಷ ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳು. ಹಾಗೆಯೇ ಈ ಒಂದು ಎಜುಕೇಶನಲ್ ಟೆಕ್ನಾಲಜಿ ಹಾಗೆ ಪ್ರಿನ್ಸಿಪಲ್ ಆಫ್ ಕರಿಕ್ಯುಲಮ್ ಕಮ್ಯುನಿಕೇಶನ್ ಇದ್ರ ಬಗ್ಗೆ ಕೆಲವೊಂದು MCQಗಳನ್ನ ನಿಮಗೆ ಹೇಳ್ತೇವೆ. I hope ನಿಮಗೆ ನಾವೆಲ್ಲ ಏನ್ ಡಿಸ್ಕಸ್ ಮಾಡ್ತಾ ಇದ್ದೇವೆ ಅರ್ಥ ಆಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ಅರ್ಥ ಆಗ್ತಾ ಇದೆ ಅಂತಂದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. So psychology of learning process ಅಂತ ಹೇಳ್ತಾ ಇದ್ದಾರೆ. ಸೈಕಾಲಜಿ ಆಫ್ ಲರ್ನಿಂಗ್ ಪ್ರೊಸೆಸ್ ಕನ್ನಡದಲ್ಲಿ ಹೇಳೋದಾದ್ರೆ ಕಲಿಕಾ ಪ್ರಕ್ರಿಯೆಗಳು ಮತ್ತು ಮೌಲ್ಯಮಾಪನದ ಮನೋವಿಜ್ಞಾನ. Okay, yes, assessment. Learning is defined as, ನೋಡಿ ಇಂತಹ ಕ್ವಶನ್ಗಳು ಬರ್ತವೆ. ಕಲಿಯುವಿಕೆಯನ್ನ ಏನೆಂದು ವ್ಯಾಖ್ಯಾನಿಸಲಾಗಿದೆ? Okay, learning is defined as, there are four options. The right option is permanent change due to experience. Okay, ಅನುಭವದಲ್ಲಿ ಆಗುವಂತಹ ಶಾಶ್ವತ ಬದಲಾವಣೆ. ನೀವೇನ್ ಮಾಡ್ತಾ ಇರ್ತೀರಾ? Permanent change in the behaviour or experience. So it is called learning ಅಂತ ಹೇಳಿ ಹೇಳ್ತಾರೆ. ಸೊ ಏನು ಕೆಸೆಟ್ ಎಕ್ಸಾಮ್ ಏನಿತ್ತು ಇದರಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಡೈರೆಕ್ಟ್ ಕ್ವಶನ್ ಬಂದಿತ್ತು ನೋಡಿ. ಓಕೆ, ಕಲಿಕೆಯ ಬಹಳ ಮುಖ್ಯವಾಗಿರುವಂತಹ ಉದ್ದೇಶ ಅಂತ ಹೇಳಿ ಕ್ವಶನ್ ಬಂದಿತ್ತು. ಸೊ ರೈಟ್ ಆಪ್ಷನ್ ಯಾವ್ದಾಗುತ್ತೆ ಇಲ್ಲಿ? Permanent change in the experience or behaviour or due to experience. Okay, ಅನುಭವದಿಂದಾಗಿ ಶಾಶ್ವತವಾಗಿರುವಂತಹ ಬದಲಾವಣೆ. ಸೊ ಇದರಿಂದ ಏನಾಗುತ್ತೆ, ಈ ಕಲಿಕೆಯನ್ನ ಹೀಗೂ ಸಹ ವ್ಯಾಖ್ಯಾನಿಸಬಹುದು. ಈಗ ನಾವು ನಿಮಗೆ ಕಲಿಸ್ತಾ ಇದ್ದೇವೆ, ಸೊ ಇದರಿಂದ ನಿಮ್ಮಲ್ಲಿ ಚೇಂಜಸ್ ಆಗುತ್ತೆ ತಾನೆ? 100% ಸರ್ ಚೇಂಜಸ್ ಆಗುತ್ತೆ. Yes, that is called learning. ಅದನ್ನೇ ಕಲಿಕೆ ಅಂತೇಳಿ ಹೇಳ್ತಾರೆ. ಹಾಗೆ ಈ ಒಂದು ಕ್ವಶನ್ ಪಕ್ಕ ಬಂದೇ ಬರುತ್ತೆ, ನೋಡ್ಕೊಳ್ಳಿ. ರಚನಾತ್ಮಕ ಮೌಲ್ಯಮಾಪನವನ್ನು ಎಲ್ಲಿ ಬಳಸಲಾಗುತ್ತೆ? ಇಂಗ್ಲಿಷಲ್ಲಿ ಹೇಳೋದಾದ್ರೆ formative assessment is used in where? Okay, there are lot of type of assessment are there. Okay, ತುಂಬಾ ಅಸೆಸ್ಮೆಂಟ್ ಅನ್ನು ನಾವು ನೋಡ್ತೇವೆ, ಸಮೇಟಿವ್, ಫಾರ್ಮೇಟಿವ್ ಅಂತ ಹೇಳಿ.
ಸಂಕಲನಾತ್ಮಕ, ಋಣಾತ್ಮಕ ಅಂತ ನೀವು, ರಚನಾತ್ಮಕ ಅಂತ ನೀವು ಓದಿರ್ತಿರ್ತಾನೆ. ಎಸ್. ಸೊ ಹಾಗಾದ್ರೆ ಎಲ್ಲಿ ಬಳಸಲಾಗುತ್ತೆ? ಪದದ ಕೊನೆಯಲ್ಲಿ. ಇಂಗ್ಲಿಷಲ್ಲಿ ನೋಡೋಣ, at the end of the term. End of the term ಅಂತಂದ್ರೆ ಇಡೀ ಕ್ಲಾಸ್ ಮುಗಿದ ಮೇಲೆನಾ? Only for final grades, during the learning process, 100% sir during the learning process. ಈ ಕನ್ನಡದಲ್ಲಿ ಹೇಳೋದಾದ್ರೆ ಕಲಿಕೆಯ ಪ್ರಕ್ರಿಯೆ ಸಮಯದಲ್ಲಿ ಈ ರಚನಾತ್ಮಕ ಮೌಲ್ಯಮಾಪನವನ್ನು ಮಾಡ್ತೇವೆ. Because ವಿದ್ಯಾರ್ಥಿಗಳು ಏನ್ ಕಲಿತಾ ಇದಾರೆ, ಏನ್ ಮಾಡ್ತಾ ಇದಾರೆ ಅನ್ನೋದನ್ನ ಮೇಲ್ವಿಚಾರಣೆ ಮಾಡ್ಬೇಕಲ್ವಾ? ನಾವು ನಿಮ್ಗೆ ಹೇಳ್ತೀವಲ್ವಾ ಈ ಹಿಂದಿನ ವಿಡಿಯೋಗಳಲ್ಲೆಲ್ಲ ನೋಡಿ, ಎಲ್ಲ ಹೇಳಿದ್ಮೇಲೆ ನಿಮಗೆ ಕ್ವಶನ್ನ ಕೇಳ್ತೇವೆ. ಲೈವ್ ಇತ್ತು ಅಂತಂದ್ರೆ ಲೈವ್ ಅಲ್ಲೇ ಕೇಳ್ಬೋದಾಗಿತ್ತು. ಎಸ್. ಸೊ ಅಂತಹ ಒಂದು ಇವ್ಯಾಲ್ಯೂಯೇಷನ್ ನಾವೇನಂತ ಕರಿತೇವೆ? ಈ ಒಂದು ಫಾರ್ಮೇಟಿವ್ ಅಸೆಸ್ಮೆಂಟ್ ಅಥವಾ ಕನ್ನಡದಲ್ಲಿ ರಚನಾತ್ಮಕ ಅಂತ ಹೇಳ್ತಾರೆ. ಸೊ ಈ ರಚನಾತ್ಮಕವನ್ನು ಎಲ್ಲಿ ಮಾಡ್ತೇವೆ? ಕಲಿಕೆಯ ಪ್ರಕ್ರಿಯೆ ಸಮಯದಲ್ಲಿ. ಓಕೆ, ಎಸ್. ಸೊ ಇಂತಹ ಕ್ವಶನ್ಸ್ಗಳನ್ನ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ನೆಕ್ಸ್ಟ್ ಇದು ನೋಡಿ, who proposed the theory of operant conditioning ಅಂತ ಹೇಳ್ತಾರೆ. ಕನ್ನಡದಲ್ಲಿ ಹೇಳೋದಾದ್ರೆ ಈ ಆಪರೆಂಟ್ ಕಂಡೀಷನಿಂಗ್ ಸಿದ್ಧಾಂತವನ್ನ ಹೇಳಿದಂತಹ ವಿಜ್ಞಾನಿ ಯಾರು? ಸೊ ಇಲ್ಲಿ ರೈಟ್ ಆಪ್ಷನ್ ಯಾವುದು? ಸ್ಕಿನ್ನರ್. ಓಕೆ, ನೀವೆಲ್ಲ ಸ್ಕಿನ್ನರ್ನ ಎಕ್ಸ್ಪೆರಿಮೆಂಟ್ ಅನ್ನೆಲ್ಲ ಕಲ್ತಿರ್ತಿರ್ತಾನೆ. ಎಸ್. ಓಕೆ, ಈ ಕಲಿಕೆಯ ಬಲವರ್ಧನೆಯನ್ನ ಮತ್ತೆ ಶಿಕ್ಷೆಗಳ ಬಗ್ಗೆ ಅದು ಒತ್ತಿ ಹೇಳುತ್ತೆ. ಸೊ ಇಂತಹ ಕ್ವಶನ್ ಕೇಳ್ತಾರೆ. ಹಾಗೇನೆ ZPD ಬಗ್ಗೆ ಒಂದಿಲ್ಲ ಒಂದು ಕ್ವಶನ್ ಬಂದೇ ಬರುತ್ತೆ ನೋಡಿ. ಏಳನೇ ಪ್ರಶ್ನೆ ಕನ್ನಡದಲ್ಲಿ ಹೇಳ್ತೇವೆ. ಈ ಝೋನಲ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ಅಂತ ಹೇಳಿ ಕರೀತಾರೆ, ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ವಲಯ ಅಂತ ಹೇಳಿ ಕರೀತಾರೆ. ಈ ಒಂದು ಪರಿಕಲ್ಪನೆಯನ್ನ ಹೇಳಿದಂತಹ ವಿಜ್ಞಾನಿ ಯಾರು ಅಂತ ಕೇಳ್ತಾರೆ. ZPD is concept by whom? So Mister Vygotsky. So Vygotsky defines the range of the task a learner can perform with the guidance but not alone. ಅರ್ಥ ಆಗಿದೆನಾ? ಎಸ್. ಮಗುವಿಗೆ ನೀವು ಜಸ್ಟ್ ಗೈಡೆನ್ಸ್ ಕೊಡೋದ್ರಿಂದ 100% ಕಲಿತಾನೆ ಹೊರತು ಅವನ್ನ ಸಿಂಗಲ್ ಆಗಿ ಬಿಡೋದ್ರಿಂದ ಅಲ್ಲ ಅಂತೇಳಿ ಮಿಸ್ಟರ್ ವೈಗೋಟ್ಸ್ಕಿ ಅವರು ಹೇಳ್ತಾರೆ. ಅದನ್ನೇ ಝೋನಲ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್, ಕನ್ನಡದಲ್ಲಿ ಈ ವಲಯ, ಓಕೆ, ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ವಲಯ ಅಂತ ಹೇಳಿ ಕರೀತಾರೆ ನೋಡಿ. ಓಕೆ, ನೋಡಿ, ಈ ರೀತಿಯ ಕ್ವಶನ್ಸ್ಗಳು ಎಕ್ಸಾಮ್ ಅಲ್ಲಿ ಬರುತ್ತೆ. ಇನ್ನು ತುಂಬಾ ಇದೆ, ಬಟ್ ಸಮಯದ ಅಭಾವದಿಂದ ಸರಿನಾ ಎಲ್ಲವನ್ನ ಡಿಸ್ಕಸ್ ಮಾಡೋದಕ್ಕೆ ಅಸಾಧ್ಯ. ಸೊ ಈ ವಿಡಿಯೋನ ಮುಗಿಸೋಕ್ಕಿಂತ ಮುಂಚೆ ಕೆಲವೊಂದು ಕ್ವಶನ್ಸ್ಗಳನ್ನ ನಿಮಗೆ ಕೊಡ್ತೇವೆ. ಸೊ ಯಾರಿಗೆಲ್ಲ ಆನ್ಸರ್ಸ್ ಗೊತ್ತಿದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಆನ್ಸರ್ ಮಾಡಿ. ಯಾರ್ದೆಲ್ಲ ಆನ್ಸರ್ ರೈಟ್ ಇರುತ್ತೆ ನಿಮಗೆ ಒಂದು ಹಾರ್ಟ್ ಆಪ್ಷನ್ ಕೊಡ್ತೇವೆ. ಸೊ that ಎಲ್ಲ ವಿದ್ಯಾರ್ಥಿಗಳಿಗೆ, ಅಭ್ಯರ್ಥಿಗಳಿಗೆ ಗೊತ್ತಾಗ್ಲಿ ಯಾವುದು ರೈಟ್ ಆನ್ಸರ್ಸ್ಗಳು ಅಂತ ಹೇಳಿ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ನಾಳೆ ಎಕ್ಸಾಮ್ ಕಂಪ್ಲೀಷನ್ ಆಯಿತು, ಓಕೆ, ಆದ್ಮೇಲೆ ನೀವೇನ್ ಮಾಡಿ, ಕ್ವಶನ್ ಪೇಪರ್ನ ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿ, 9483122319 ಈ ನಂಬರ್ಗೆ ವಾಟ್ಸಪ್ ಮಾಡೋದ್ರಿಂದ ಏನಾಗುತ್ತೆ ನಿಮಗೆ ಈ ಒಂದು ಏನು ಕ್ವಶನ್ ಪೇಪರ್ ಅನಲೈಸಿಸ್ ಏನಿರುತ್ತೆ, ಯಾವುದು ಕರೆಕ್ಟ್ ಆಗಬಹುದು, ಸಂಭವನೀಯ ಕೀ ಉತ್ತರ, ಓಕೆ, ಒಂದು ಪ್ರೊಬ್ಯಾಬಲ್ ಕೀ ಆನ್ಸರ್ನ ನಿಮಗೆ ಅನಲೈಸಿಸ್ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡ್ತೇವೆ. ಸೊ that ಎಲ್ಲ ಅಭ್ಯರ್ಥಿಗಳಿಗೆ ಗೊತ್ತಾಗಲಿ ಯಾವುದೆಲ್ಲ ರೈಟ್ ಆನ್ಸರ್ಸ್ಗಳು ಆಗುತ್ತೆ ಅಂತ ಹೇಳಿ. So after the completion of the exam you can send the PDF or image. Okay, ನಿಮಗೆ PDF ಮಾಡೋಕ್ಕಾಗಲಿಲ್ಲ ಅಂತಂದ್ರೆ ಜಸ್ಟ್ ಫೋಟೋಗಳನ್ನು, ನಿಮ್ಮ ಕ್ವಶನ್ ಪೇಪರ್ದು ಫೋಟೋ ಏನಿರುತ್ತೆ ಅದನ್ನ ಕ್ಲಿಕ್ ಮಾಡಿ ಈ ನಂಬರ್ಗೆ 9483122319 ಇದು ಆಯಿತಾ, ಈ ನಂಬರ್ಗೆ, ಆಫಿಷಿಯಲ್ ನಂಬರ್ಗೆ ವಾಟ್ಸಪ್ ಮಾಡಿ. ಸರಿನಾ ಫ್ರೆಂಡ್ಸ್? ಓಕೆ, I hope ನಿಮಗೆ ಇಷ್ಟೊತ್ತು ನಾವೇನು ಸೈಕಾಲಜಿಯನ್ನು ಪಾಠ ಮಾಡಿದ್ದೇವೆ, educational psychology, ಅಟ್ಲೀಸ್ಟ್ ಸ್ವಲ್ಪ ಇಲ್ಲ ಸ್ವಲ್ಪ ನಿಮಗೆ ಅಟ್ಲೀಸ್ಟ್ ಗೊತ್ತಾಗಿದೆ ಅಂತೇಳಿ ಭಾವಿಸ್ತೇವೆ. ನೋಡಿ, ಇದೇ ಥರದ ಕ್ವಶನ್ಸ್ಗಳು ನಿಮಗೆ ಎಕ್ಸಾಮಲ್ಲಿ ಪಕ್ಕ ಕೇಳ್ತಾರೆ. 40 ಮಾರ್ಕ್ಸ್ ಇದೆ, ಯಾವುದೇ ರೀತಿ ನೆಗೆಟಿವ್ ಮಾರ್ಕಿಂಗ್ ಇಲ್ಲ. ಎಲ್ಲ ರೀತಿಯ ಕ್ವಶನ್ಸ್ಗಳನ್ನು ನೀಟಾಗಿ ಓದ್ಕೊಳ್ಳಿ, ಸರಿನಾ? ಎಲ್ಲ ಕ್ವಶನ್ಸ್ಗಳನ್ನು ನೀಟಾಗಿ ಓದ್ಕೊಳ್ಳಿ, ಸರಿನಾ? ಅವಸರ ಅವಸರ ಮಾಡಿ ಹಾಕಿ ಬರಬೇಡಿ. ಪ್ರತಿಯೊಂದನ್ನು ನೀಟಾಗಿ ಓದೋದ್ರಿಂದ ಏನಾಗುತ್ತೆ, ಓಕೆ, when you ಈ ಒಂದು ನಿಧಾನಕ್ಕೆ ಓದೋದ್ರಿಂದ, ಸ್ಲೋ ಲರ್ನ್ ಮಾಡೋದ್ರಿಂದ ಫಾಸ್ಟಾಗಿ ಮುಂದಕ್ಕೆ ಹೋಗ್ಬೋದು, ಅರ್ಥ ಮಾಡ್ಕೊಳ್ಳಿ. ಓಕೆ, ಸ್ಲೋ ನೀವು ಸ್ಟಡಿ ಮಾಡೋದ್ರಿಂದ ಫಾಸ್ಟಾಗಿ ಏನು ಮಾಡ್ಬೋದು, ಈ ಎಕ್ಸಾಮ್ನ ಕಂಪ್ಲೀಷನ್ ಮಾಡ್ಬೋದು. Keep in mind. So ಹಾಗಾಗಿ ಆಸ್ಪಿರೆಂಟ್ಸ್, ಈ ಒಂದು ಅಂದರೆ ಎಲ್ಲಿ ಈಸಿಯಾಗಿರೋದನ್ನ ಬಹಳ ಬೇಗ ಬೇಗ ಹಾಕೊಂಬಿಡಿ, ಬಟ್ ಎಲ್ಲಿ ಕನ್ಫ್ಯೂಷನ್ ಇರುತ್ತೆ ನಿಧಾನಕ್ಕೆ ಓದಿ. ಅದನ್ನು ನಿಧಾನಕ್ಕೆ ಓದೋದ್ರಿಂದ ನಿಮಗೆ ಒಂದು ಡೆಫಿನೆಟ್ ಆಗಿರುವಂಥ ಆನ್ಸರ್ ಸಿಗುತ್ತೆ, ಸರಿನಾ ಅಂತ ಹೇಳ್ತಾ thank you for listening. So ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ಗಳನ್ನು ಕೊಡ್ತೇವೆ, ಯಾರಿಗೆಲ್ಲ ಗೊತ್ತಿದೆ ಕಾಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ. ಝೋನಲ್ ಪ್ರಾಕ್ಸಿಮಲ್ ಡೆವಲಪ್ಮೆಂಟ್ ZPD ಥಿಯರಿಯನ್ನು ಕೊಟ್ಟಂತಹ ಸೈಕಾಲಜಿಸ್ಟ್ ಯಾರು? ZPD. Okay, ನಿಮ್ಮ ಕಮೆಂಟ್ ಸೆಕ್ಷನಲ್ಲಿ ಏನಂತ ಮಾಡಿ, ನಂಬರ್ 1 ಅಂದರೆ ನಂಬರ್ 1 ಕ್ವಶನ್ ಅಂತ ಹೇಳಿ ZPD, ಆ ಒಂದು ZPDಯನ್ನು ಹೇಳಿದಂತಹ ವಿಜ್ಞಾನಿ ಯಾರು? Who is the proposer of ZPD theory in educational psychology? So ಅವರ ಹೆಸರನ್ನ ಟೈಪ್ ಮಾಡಿ. ಹಾಗೆ ಎರಡನೇ ಪ್ರಶ್ನೆ, what is meant by dyslexia? ಈ ಡಿಸಿಲೆಕ್ಸಿಯಾ ಎನ್ನುವಂತಹ, ಓಕೆ, ಡಿಸಿಲೆಕ್ಸಿಯಾ ಎನ್ನುವಂತಹ ಏನು ಒಂದು ಕೊರತೆ ಇದೆ. ಸೊ ಇದು ಬಂದರೆ ಏನಾಗುತ್ತೆ, ಮಗುವಿನಲ್ಲಿ ಈ ಒಂದು ಅಂಶ ಕಾಣಿಸ್ಕೊಂಡಾಗ ಏನೆಲ್ಲ ಚೇಂಜಸ್ ಆಗತ್ತೆ, ಅವ್ರಿಗೇನು ಕರೆಕ್ಟಾಗಿ ಬರ್ತಾ ಏನಿಲ್ವಾ, ಎದರಲ್ಲಿ ಅವ್ರ ಕೊರತೆಯನ್ನ ಫೇಸ್ ಮಾಡ್ತಾರೆ. ಓಕೆ, ಡಿಸಿಲೆಕ್ಸಿಯಾ ಮೀನ್ಸ್ what ಕಮೆಂಟಲ್ಲಿ ಹೇಳಿ. ಹಾಗೆಯೇ ಮೂರನೇ ಕ್ವಶನ್ಗೆ ಹೇಳೋದಾದ್ರೆ ಬಹು ಬುದ್ಧಿಮತ್ತತೆ, that means theory of multiple intelligence ಹೇಳಿದಂತಹ ಈ ಸೈಕಾಲಜಿಸ್ಟ್ ಯಾರು? ಸರಿನಾ? ಥಿಯರಿ ಆಫ್ ಮಲ್ಟಿಪಲ್ ಇಂಟೆಲಿಜೆನ್ಸ್, ಬಹು ಬುದ್ಧಿಮತ್ತತೆ ಎನ್ನುವಂತಹ ಥಿಯರಿಯನ್ನ ಹೇಳಿದಂತಹ ಸೈಂಟಿಸ್ಟ್ ಅಥವಾ ಸೈಕಾಲಜಿಸ್ಟ್ ಯಾರು? ತುಂಬಾ ಕ್ವಶನ್ಸ್ಗಳಿದಾವೆ, ಬಟ್ ಸಮಯದ ಅಭಾವದಿಂದ ಎಲ್ಲವನ್ನು ಹೇಳೋದಕ್ಕೆ ಅಸಾಧ್ಯ. ಸೊ ಹಾಗಾಗಿ ಈ ಮೂರು ಕ್ವಶನ್ಗೆ ಯಾರಿಗೆಲ್ಲ ಆನ್ಸರ್ ಗೊತ್ತಿದೆ ಕಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ ಅಂತ ಹೇಳ್ತಾ I wish you all the best. God bless you all.